ಈಗ ರೈತರಿಗೆ ಬೇಕಾಗಿರುವುದು ಈ ಪುಕ್ಕಟೆ ಕೊಡುಗೆಗಳಲ್ಲ. ಅತಿವೃಷ್ಟಿಯಿಂದ ನಷ್ಟಕ್ಕೆ ಗುರಿಯಾಗಿರುವ ರೈತರ ಸಾಲ ಮನ್ನಾ ಮಾಡಬೇಕು ಅಂತ ರೈತ ಸಂಘದ ಹಸಿರು ಸೇನೆ ತಾಲೂಕು ಅಧ್ಯಕ್ಷ ಲೋಕೇಶ್ ಅವರು ಆಗ್ರಹಿಸಿದರು. ಅವರು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಶುಕ್ರವಾರ ಆಯೋಜಿಸಲಾಗಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದರು. ರಾಜ್ಯದಲ್ಲಿ ಒಂದು ಕಡೆ ಬರ, ಇನ್ನೊಂದು ಕಡೆ ನೆರೆ, ಜೊತೆಗೆ ಒಂದಷ್ಟು ರೈತ ವಿರೋಧಿ ನೀತಿಗಳಿಂದಾಗಿ ರೈತರು ಅಕ್ಷರಶಃ ಹೈರಾಣಾಗಿದ್ದಾರೆ. ಜನರಿಗೆ ಅನ್ನ ನೀಡುವ ರೈತನ ಗೋಳು ಮುಗಿಲು ಮುಟ್ತಾ ಇದೆ ಅಂತ ತಮ್ಮ ಅಳಲನ್ನು ತೋಡ್ಕೊಂಡ್ರು. ತಾಲೂಕಿನಲ್ಲಿ ರೈತರ ಕೃಷಿ ಚಟುವಟಿಕೆಗೆ ಅಸಮರ್ಪಕ ವಿದ್ಯುತ್ ಪೂರೈಕೆ, ಟ್ರಾನ್ಸ್ಫಾರ್ಮರ್ಸ್ ಅಳವಡಿಕೆಗೆ ನೂರೆಂಟು ತೊಂದರೆಗಳು, ಗ್ರಾಮಗಳಲ್ಲಿ ಅಕ್ರಮ ಮದ್ಯ ಮಾರಾಟವನ್ನು ತಡೆಗಟ್ಟಲು ಮುಂದಾಗದ ಅಬಕಾರಿ ಇಲಾಖೆ, ಉಪಯೋಗವಾಗದ ಕುಡಿಯುವ ನೀರಿನ ಘಟಕಗಳು, ಸರ್ಕಾರಿ ಬಸ್ ಸೇವೆಗಳ ಅವ್ಯವಸ್ಥೆ ವಿಚಾರವಾಗಿ ಪುರಸಭೆ ಜಾಣ ಕುರುಡತನ ಪ್ರದರ್ಶನ ಮಾಡ್ತಾ ಇದೆ. ಅನ್ನದಾತ ಅತಿವೃಷ್ಟಿಯಲ್ಲಿ ಒಂದು ರೀತಿಯ ಸಂಕಟ ಸಂಕಷ್ಟಕ್ಕೆ ಸಿಲುಕಿ, ಅನಾವೃಷ್ಟಿಯಲ್ಲಿ ಇನ್ನೊಂದು ರೀತಿಯ ಸಂಕಷ್ಟದ ಸುಳಿಗೆ ಸಿಲುಕಿ ಬಾಣಲಿಯಿಂದ ಬೆಂಕಿಗೆ ಬಿದ್ದಂತಾಗಿದ್ದಾನೆ. ಸಮೃದ್ಧ ಬೆಳೆಯಾದ ಸಂದರ್ಭದಲ್ಲಿ ರೈತ ಬೆಳೆದ ಬೆಳೆಗೆ ನ್ಯಾಯಬೆಲೆ ದೊರೀತಾ ಇಲ್ಲ. ಬರಗಾಲ ಬಂದಾಗಲಂತೂ ರೈತನ ಬದುಕು ನಾಯಿಪಾಡಾಗುತ್ತೆ. ಇಂತಹ ಎರಡೂ ಸಂದರ್ಭದಲ್ಲಿ ರೈತನನ್ನ ಶೋಷಣೆಗೆ ಗುರಿ ಮಾಡುವವರು ಲೇವಾದೇವಿಗಾರರು ಹಾಗೂ ಕೃಷಿ ಮಾರು ಮಾರುಕಟ್ಟೆಗಳ ದಲ್ಲಾಳಿಗಳು. ಇವರಿಂದ ರೈತರಿಗೆ ವಿಮೋಚನೆ ಅನ್ನುವುದೇ ಇಲ್ಲದಂತಾಗಿದೆ. ಕಾಲದಿಂದ ಕಾಲಕ್ಕೆ ಅಧಿಕಾರಕ್ಕೆ ಬಂದ ಸರ್ಕಾರಗಳು ರೈತರ ಸಾಲ ಮನ್ನಾ ಮಾಡುತ್ತಲೇ ಇರ್ತವೆ. ಆದರೆ ರೈತರು ಮತ್ತೆ ಸಾಲ ಮಾಡ್ತಾರೆ, ಆತ್ಮಹತ್ಯೆಯ ಸರಣಿ ಮುಂದುವರಿಯುತ್ತೆ. ಕೆಲವು ವರ್ಷಗಳ ನಂತರ ಮತ್ತೆ ಸಾಲ ಮನ್ನಾ ಬೇಡಿಕೆ ಪ್ರಸ್ತಾಪ ಆಗುತ್ತೆ. ಆದರೆ ರೈತರ ಸಮಸ್ಯೆಗೆ ಶಾಶ್ವತವಾದ ಪರಿಹಾರ ದೊರಕ್ತಾನೆ ಇಲ್ಲ. ಈ ದಿಸೆಯಲ್ಲಿ ರೈತರನ್ನ ಕಾಡುವ ಎಲ್ಲ ರೀತಿಯ ಸಮಸ್ಯೆಗಳಿಗೆ ಶಾಶ್ವತ ಪರಿಹಾರವೇ ಇಲ್ವಾ ಅನ್ನುವಂಥ ಪ್ರಶ್ನೆಯನ್ನ ಈ ಸುದ್ದಿಗೋಷ್ಠಿಯಲ್ಲಿ ಮಾಡಿದರು.
ಬುಡನ್ ಸಾಬು ಮತ್ತೆ ತಾಲೂಕು ಯುವ ಅಧ್ಯಕ್ಷ ರವಿಕುಮಾರ್, ಕಾರ್ಯದರ್ಶಿ ಕಾಂತರಾಜು, ಸುಮಾರು ಎಲ್ಲ ಮುಖಂಡರುಗಳು ಒಂದು ಕಾರ್ಯಕ್ರಮ ಮಾಡಬೇಕಾಗಿತ್ತು. ತಾಲೂಕಿನಲ್ಲಿ ತಾಲೂಕು ಕಚೇರಿ ಮುಂದುಗಡೆ ಹೋರಾಟ ಮಾಡಲಿಲ್ಲ. ಸುಮಾರು ಮೂರು ನಾಲ್ಕು ತಿಂಗಳಾದ್ರು ಹೋರಾಟ ಮಾಡೋಕ್ಕಾಗಿಲ್ಲ. ತಹಶೀಲ್ದಾರ್ ಕ- ಸಭೆ ಕರೆದು ಯಾವುದೇ ಅಧಿಕಾರಿಗಳನ್ನು ನಾವು ಹೋರಾಟ ಮಾಡದಂತ ರಸ್ತೆ ತಡೆ ಮಾಡಿದ್ವಿ. ಅದ್ರ ವಿಚಾರವಾಗಿ ಏನು ಕ್ರಮ ಕೈಗೊಂಡಿಲ್ಲ. ಹೋರಾಟ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ವಿ. ಅದ್ರ ಜೊತೆಗೆ ಈ ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ ನೆಲಮಂಗಲ, ಇದು ತಿಪ್ಕೊಂಡಹಳ್ಳಿಯಿಂದ ಅಂಚಪಳ್ಳಿ ಜಾನ್ಸನ್ ವರ್ಗೂ sixty three K V line ಹೋಗಿದೆ. ಸುಮಾರು ನಲವತ್ತು ವರ್ಷದಿಂದ ಲೈನ್ ಹೋಗಿರೋ ವಿಚಾರ ಇದು. ಇದೆಲ್ಲರೂ ಗೊತ್ತಿದೆ. ಸುಮಾರು ಹೋರಾಟನೂ ಸಹ ಮಾಡಿದ್ವಿ. ಮಾನ್ಯ ಶಾಸಕರು ಸಹ ಈ ಹೋರಾಟದ ಭಾಗಿಯಾಗಿ ಬಂದು ನೋಡಿ ನಾನು ಏನೋ ಸ್ವಲ್ಪ ಸಮಸ್ಯೆ ಬಗೆಹರಿಸ್ತೀನಿ ಅಂತ ಹೇಳಿದ್ರು. ಆ ವಿಚಾರವಾಗಿ ಏನ್ ಹೇಳ್ತಾ ಇದ್ದೀನಿ ಅಂದ್ರೆ, ಮೊನ್ನೆ ಎ ಡಬ್ಲ್ಯೂ ಸಮೇತ ನಮ್ಮ ತೋಟಕ್ಕೆ ಬಂದಿದ್ರು. ನಮ್ಮ ತೋಟಕ್ಕೆ ಬಂದಾಗ ಅದು ಹೇಳಿದೆ, ಇಲ್ಲಪ್ಪ ನಿಮ್ಮ ಆಫೀಸ್ಗೆ ನಮ್ಮ ಗೇಟ್ ಒಳಗಡೆ ಬಿಡಲ್ಲ ನಾವು, ನೀವು ಯಾರನ್ನ ಪರ್ಮಿಷನ್ ತಗೊಂಡ್ ಬರ್ಬೇಕು, ನಮ್ಮ ತೋಟದಲ್ಲಿ ಹೆಂಗ್ ಬಂದಿದ್ರಿ ನೀವು ಅಂತ ಕೇಳಿದಾಗ ನಾನು ಹೇಳಿದೆ, ಬರ ಕೇಳಿದಾಗ ಇಲ್ಲ ನಾವು ಬಿಡಿ ಸರ್ ಆಯ್ತು ಹೋಗ್ತೀವಿ ಅಂದ್ರು. ಅದನ್ನ ಹೇಳಿದೆ, ತಾಲೂಕಲ್ಲಿ ಯಾವ ತೋಟಕ್ಕೂ ಖಾಲಿ ಕೊಡ, ಎಲ್ಲಾ ರೈತರ ಸಮಸ್ಯೆ ಇದೆ. ನಲ್ವತ್ತು ವರ್ಷದಿಂದ ಬೆಳೆದಿರ್ತಕ್ಕಂಥ ಮರಗಳು ಎಲ್ಲ ಕಡಿದು ಇವತ್ತು ನೀವು ಲೈನ್ ಹೇಳ್ಕೊಂಡು ಹೋಗಿದ್ರಿ, ಇದಕ್ಕೆ ಏನಾದ್ರು ಪರಿಹಾರ ಕೊಡಿ, ಲೈನ್ ಚೇಂಜ್ ಮಾಡ್ತಾರೆ ಮಾಡಿ, ಇಲ್ಲ ಆಗಲ್ಲ ಏನು ಆಗಲ್ವಾ ಲೈನ್ ಕಿತ್ಕೊಂಡು ಹೋಗಿ ವ್ಯವಸ್ಥೆ ಮಾಡ್ಕೊಂಡು ಹೋಗಿ ಅಂತ ಹೇಳಿ ಕಳಿಸ್ತೀನಿ ನಾನು. ಅದ್ರ ವಿಚಾರವಾಗಿ ನನಗೆ ಒಂದು ನೋಟಿಸ್ ಕಳಿಸಿದ್ದಾರೆ. ಏನಂತ, ನೀವು ಹಿಂಗೆ ಏನಾದ್ರು ಜಮೀನು ಬಳಕೆ ಅಧಿಕಾರಿಗಳನ್ನ ಬಿಡ್ಲಿಲ್ಲ ಅಂದ್ರೆ ನಿಮ್ ರೀತಿ ಕಾನೂನು ಕ್ರಮ ಕೈಗೊಳ್ಬೇಕು ಅಂತ ನೋಟಿಸ್ ಕಳಿಸಿದ್ರು. ಸಂತೋಷ ಕಳಿಸಿ ಇದಕ್ಕೆಲ್ಲ ಬಗ್ಗ ಮಾತೇನಿಲ್ಲ, ವಿಚಾರ ಬೇರೆ. ಅದನ್ನ ನಾನು ತಾಲೂಕಿನ ರೈತರು ಮನವಿ ಮಾಡ್ಕೊತಾ ಇದ್ದೀನಿ, ಯಾರ್ಯಾರ ಜಮೀನಲ್ಲಿ ನಿಮ್ ಜಮೀನಿನಲ್ಲಿ ಲೈನ್ ಹೋಗಿದೆಯೋ ದಯವಿಟ್ಟು ಈ ಮಾಧ್ಯಮದ ಮುಖಾಂತರ ಹೇಳ್ತಾ ಇದ್ದಲ್ಲ, ಇದನ್ನೇ ಆಹ್ವಾನ ಅಂತ ತಿಳಿದು ದಯವಿಟ್ಟು ಎಲ್ಲಾ ರೈತ ಬಂದವರು ನಿಮ್ಮ ಮಾವಿನ ಮರನ ತೆಂಗಿನ ಮರನ ಗರಿನ ಕಡಿಯಕ್ಕೆ ಬರ್ತಾರೆ, ಯಾವುದೇ ಕಾರಣಕ್ಕೂ ಕೂಡಿಸ್ಬೇಡಿ.
ಬನ್ನಿ ಇಲ್ಲಿ.
ನಮ್ಗೆ ಏನೋ ಸೂಕ್ತ ಪರಿಹಾರ ಕೊಡ್ಲಿ. ನಮ್ಗೆ ಆ ಒಂದು ನಲ್ವತ್ತು ವರ್ಷದಿಂದ ನಾವೇನು ಬೆಳೆಯಕ್ಕಾಗಿಲ್ಲ, ಅದ್ರ ಕೆಳಗಡೆ ಸೂಕ್ತ ಪರಿಹಾರ ಕೊಡುವವರೆಗೂ ದಯವಿಟ್ಟು ಯಾವುದೇ ಕಾರಣಕ್ಕೂ ಅಧಿಕಾರಿಗಳನ್ನ ತೋಟದೊಳಗೆ ಕೂಡಿಸ್ಬೇಡಿ ಅಂತ ನಾನು ಮನವಿ ಮಾಡ್ಕೊತಾ ಇದ್ದೀನಿ. ನಾನು ಶಾಸಕರು ಒಂದು ಮನವಿ ಮಾಡ್ತಾ ಇದ್ದೀನಿ, ದಯವಿಟ್ಟು ಶಾಸಕರು ನಮ್ಮ ಅವತ್ತು ತಾಲೂಕು ಕಚೇರಿ ಮುಂಭಾಗ ಏನಂತ ಹೇಳಿದ್ರು, ನಾವೇನೋ ಮಾಡಿ ಒಂದು ಸರಿ ಮಾಡೋಣ ಬಿಡಿ ಅಂತ ಒಂದು ಮಾತು ವಾಗ್ವಾದ ವಾಗ್ದಾನ ಕೊಟ್ಟಿದ್ರು. ಈಗಲೂ ಸಹ ನೀವು ಎಂತೆಂತೋ ಏನೇನ್ಕೋ ಮಾಡಿದ್ರಿ. ಈ ತಾಲೂಕಿನ ರೈತರಿಗೆ, ಇಲ್ಲಿ ಇರ್ತಕ್ಕಂಥ ರೈತರು ಒಳ್ಳೇದಾಗಬೇಕು ಅಂದ್ರೆ ಒಂದು ನಿಯೋಗ ಕರ್ಕೊಂಡೋಗಿ ನಮ್ಮ ಜಾರ್ಜ್ ಜಾರ್ಜ್ ಹತ್ರ ಕರ್ಕೊಂಡೋಗಿ ತಾಲೂಕು ತಾಲೂಕಿನ ಸಮಸ್ಯೆ ಹೀಗಿದೆ, ನಾವು ಬರ್ತೀವಿ, ಒಂದು ಡೇಟ್ ಕೊಡಿ, ಬಾರಪ್ಪ ಲೋಕೇಶ್ ಒಂದ್ ದಿವಸ ಕರ್ಕೊಂಬ ನಿಮ್ಮ ರೈತ ಮುಖಂಡ ಹೇಗಿದ್ದಾರೆ ಬರ್ಲಿ, ಬಂದಾದ್ಮೇಲೆ ಹೋಗ್ಬಿಟ್ಟು ಸಮಸ್ಯೆ ಏನಾದ್ರು ಹೇಳಿ, ಇದನ್ನ ದಯವಿಟ್ಟು ಈ ಕೆಲಸನ ತಾವು ಮಾಡ್ಬೇಕಾಗಿ ನಾನು ನಿಮ್ಮ ಮನವಿ ಮಾಡ್ಕೊತಾ ಇದ್ದೀನಿ. ಅದ್ರ ಜೊತೆ ಇನ್ನೊಂದು ವಿಚಾರ ಏನು ಅಂದ್ರೆ, ತಿಪ್ಕೊಂಡಳ್ಳಿ ಜಲಾಶಯ ಅವತ್ತು ನಾವು ಪಾದಯಾತ್ರೆ ಇದು ರಸ್ತೆ ಇದು ರಸ್ತೆ ತಡೆ ಮಾಡಿದ್ವಿ, ಬೈಕ್ ರ್ಯಾಲಿ ಮಾಡಿದ್ವಿ. ನಾವು ಮಾಡಿದಾಗ ಸಮ್ಮಿಶ್ರ ಸರ್ಕಾರ ಇತ್ತು, ಕುಮಾರಸ್ವಾಮಿ ಅವರು ಮತ್ತೆ D K Shiva D K Shivakumar Congress ದಳ ಸಮ್ಮಿಶ್ರ ಸರ್ಕಾರ ಇದ್ದಾಗ ಸುಮಾರು ಕೋಟಿ ಹಣನ ಬಿಡುಗಡೆ ಮಾಡ್ತು. ನಮ್ಮ ಹೋರಾಟದ ಫಲ ಇದು, ಯಾರ ಬೇರೆ ಏನಂತ ತಿಳ್ಕೊಳ್ಳಿ, ಹೋರಾಟದ ಫಲ ಬಿಡುಗಡೆ ಮಾಡಿ ಅದಕ್ಕೇನು ಹೂಳೆತ್ತಬೇಕು, ಹೂಳೆತ್ತಿ ರೆಡಿ ಮಾಡ್ಬೇಕು, ಕೆರೆ ರೆಡಿ ಮಾಡ್ಬೇಕು ಅಂತ ಮಾಡಿದ್ರು. ಇಲ್ಲಿವರೆಗೂ ಅವ್ರು ಯಾವ್ದು ಹೂಳೆತ್ತಿಲ್ಲ. ಇವತ್ತು ಅಲ್ಲಿ ವಾಸನೆ ನೀರು ಗಬ್ಬು ವಾಸನೆ ಹೊಡಿತಾರೆ, ಎಲ್ಲ ಜನಪ್ರತಿನಿಧಿಗಳು ಹೋಗಿದ್ದಾರೆ, ಹೂಳೆತ್ತಿಲ್ಲ. ಅಲ್ಲಿ ಗಬ್ಬು ವಾಸನೆ ನೀರು ಸೀದಾ ಮನುಷ್ಯಂದಲೇ ಬಿಟ್ಟಿದ್ದಾರೆ. ಈಗ ಅದ್ರಲ್ಲಿ ಬರ್ತಕ್ಕಂಥ ಸೋರ್ಸ್ ಅಂತರ್ಜಲ, ಅದೇ ನೀರನ್ನ ರೈತರು ಜಾನುವಾರುಗಳು ಕುಡಿಯೋ ಪರಿಸ್ಥಿತಿ ಎದುರಾಗುತ್ತೆ. ಕೂಡಲೇ ಅವ್ರನ್ನ ಯಾರಿದ್ದಾರೆ ಕರೆದ್ಬಿಟ್ಟು ತಹಶೀಲ್ದಾರ್ ಕರೆದ್ಬಿಟ್ಟು ಅವ್ರಿಗೆ ಯಾಕೆ ಹೂಳೆತ್ತಿಲ್ಲ, ಸರ್ಕಾರ ಏನ್ ಆರ್ಡರ್ ಮಾಡಿತ್ತು ಅವ್ರಿಗೆ, ಇಂಜಿನಿಯರ್ಗಳು ಏನ್ ಮಾಡ್ತಿದ್ದಾರೆ ಇದು ಗೊತ್ತಾಗಬೇಕು. ತಿಪ್ಪೋಣಿಯಲ್ಲಿ ನಮ್ಗೆ ಮೂಲ ನೀರು, ಹೇಮಾವತಿ ನೀರು ಇತ್ತಾಗಿಲ್ಲ, ಆ ನೀರು ಉಳಿಸ್ಕೊಳಕ್ಕಾಗಿಲ್ಲ ಅಂದ್ರೆ ರೈತನ ಬೋರ್ವೆಲ್ಗೆ ಏನ್ ಮಾಡ್ತಾರೆ ರೈತ? ಇದು ಅಂತರ್ಜಲ ಬೇಕು ಅಂದ್ರೆ ತಿಪ್ಪೋಣಿಯಲ್ಲಿ ನಮ್ಗೆ ನೀರ್ ಮುಖ್ಯ, ನೀರ್ ಬೇಕು ನಮ್ಗೆ, ಕ್ಲೀನ್ ಮಾಡ್ಕೊಡಿ ಅಂತಾನೆ ಹೋರಾಟ ಮಾಡಿದ್ರು. ಆದ್ರೆ ಯಾವುದೂ ಸಹ ಕ್ಲೀನ್ ಮಾಡಿಲ್ಲ. ದುಡ್ಡೆಲ್ಲ ಏನ್ ಮಾಡೋರು ಇವರು? ಅಲ್ಲಿ ಆ ರೈತರುಗಳು ಮೀನುಗಾರಿಕೆಯವರು ಸುಮಾರು ಸಾವಿರಾರು ಮೀ ಲಕ್ಷಾಂತರ ಮೀನ್ ಸತ್ತೋಗವೆ. ಅವ್ರು ಭಯ ಬೇಕಾದ್ರೆ ಈ ವಿಷದ ನೀರಿಂದ ಮೀನುಗಳು ಸತ್ತೋಗವೆ. ಆ ಮೀನ್ ತಿಂದು ಬಂದು ಮನುಷ್ಯ ಬದುಕ್ತೀನಿ, ಬದುಕಿದ್ರೆ ಮೀನ್ ತಿಂದು ತಿಂದ್ರೆ ಅವ್ರನ್ನ. ಇದನ್ನ ಯೋಚನೆ ಮಾಡ್ಬೇಕಾದ ವಿಚಾರ. ಇದನ್ನ ಶಾಸಕರು ಗಮನಕ್ಕೆ ಹಾಕೊಂಡು ತಹಶೀಲ್ದಾರ್ ಮುಖಾಂತರ ಅವ್ರನ್ನ ಕರೆದ್ಬಿಟ್ಟು ಅದನ್ನ ಹೇಳ್ತೀನಿ ಶಾಸಕರಿಗೆ ಯಾವ ಕರಿಬೇಕು ಅಂತ. ಇದಿಷ್ಟಿದೆ. ತಹಶೀಲ್ದಾರ್ ಅವರು ಏನೋ ಕಂದಾಯ ಇಲಾಖೆಯಿಂದ ರಾಜ್ಯ ಸರ್ಕಾರ ಪ್ರಶಸ್ತಿ ಕೊಟ್ಟಿದೆ, ಸಂತೋಷ, ಇಷ್ಟಪಡ್ತೀವಿ ನಾವು ಅವ್ರಿಗೆ, ಸ್ವಾಗತಿಸ್ತೀವಿ ನಮ್ಮ ತಾಲೂಕಿಗೆ. ಎಷ್ಟು ದಿನದಿಂದ ಒಂದು ಮೂರು ತಿಂಗಳಾಯ್ತು ನಿಮ್ಗೆ ಕರೆಕ್ಟಾಗಿ ಒಂದು ಸಮಸ್ಯೆ ಬಗೆಹರಿಸಿ ರೈತರ ಇದು ಕೆ ಇ ಬಿ ಇರ್ಬೋದು, ಆ ಇದು ಅದು K S R T C ಇರ್ಬೋದು, ಸುಮಾರು ಹಲವಾರು ಸಮಸ್ಯೆ ದೊಡ್ಡ ಲೈನ್ದು ಈ ವಿಚಾರ ಸುಮಾರು ಸಮಸ್ಯೆ ಮಾಡಿದ್ರು ಇವ್ರು ಬಗೆಹರಿಸಕ್ಕಾಗಿಲ್ಲ. ಇವ್ರ ಕೈಲಿ ಒಂದು ಸಭೆ ಕರೆಯಕ್ಕಾಗಿಲ್ಲ ಅಧಿಕಾರಿಗಳ್ದ.
ಈ ನಿಟ್ಟಿನಲ್ಲಿದೆ. ಆಮೇಲೆ ಇನ್ನೊಂದು ಏನಂದ್ರೆ, ಶಾಸಕರು ಯಾರು ಮೊನ್ನೆ ಬಗರುಕುಂ ಸಾಗುವಳಿ ಚೀಟಿ ಕೊಡ್ತಾ ಇದ್ರು, ಸಂತೋಷ ವ್ಯಕ್ತಪಡಿಸ್ತೀವಿ ಅದಕ್ಕೆ. ರೈತರ ಕೆಲಸ ಮಾಡ್ಲಿ, ಸಾಗುವಳಿ ಚೀಟಿ ಯಾರು ಕಮಿಟಿ ಮೆಂಬರ್ಗಳು ನಾವು ಕೊಡ್ತೀವಿ ಉಳ್ಳ ಅಂತ ಅದಿ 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 ಯಾರು ಅರ್ಜಿ ಇರೋರಿಗೆ ಬಂದ್ರೆ ಒಂದ್ ಆರು ತಿಂಗಳ ಹದಿನೈದು ಇಪ್ಪತ್ತು ದಿವಸದಲ್ಲಿ ಅರ್ಜಿ ತಂದು ತೋರಿಸಿದ್ರೆ ನಾನು ಪುರಸಭೆ ಆಫೀಸಲ್ಲಿ ಇದೆ ಅಂತ ಹೇಳಿದ್ರೆ ತುಂಬಾ ಸಂತೋಷ ವ್ಯಕ್ತಪಡಿಸೋಣ ಅದಕ್ಕೆ. ಅಂತ ಕೆಲಸ ಮಾಡಿ ಮಾಡ್ಲಿ ಅಂತ ಅಂತ ರೈತರಿಗೆ ಒಳ್ಳೇದಂತ ಕೆಲಸ ಮಾಡ್ಬೇಕು ಅವರು, ಒಳ್ಳೇದು ಒಳ್ಳೇದಾಗ್ಲಿ. ಮತ್ತೆ ರಾಗಿಗೆ ಬೆಂಬಲ ಬೆಲೆ ನಾನು ಮೊನ್ನೆ ಶಾಸಕ ಸುಮಾರು ಮನವಿ ಮಾಡಿದ್ದೀನಿ. ಏನ್ ವಿಚಾರ ಅಂದ್ರೆ, ಇವಾಗ ಈಗ ಮಳೆ ಬಂದ ಸಂತೋಷ, ಅದು ಮಳೆ ಇಲ್ದಾಗ ಹದಿನೈದು ದಿವಸದಿಂದ ಸುಮಾರು ಒಂದು ಒಂದೂವರೆ ಕಿಲೋಮೀಟರ್ ಎರಡು ಕಿಲೋಮೀಟರ್ ಪೈಪ್ ಹತ್ಕೊಂಡ್ಬಂದು ಸ್ಪ್ರಿಂಕ್ಲರ್ ಹಾಕಿ ರೈತರು ರಾಗಿ ಬೆಳೀತಿದ್ದಾರೆ. ಮೂರ್ ಸಾವಿರದ ನಾನ್ನೂರು ಚಿಲ್ಲರೆ ಸರ್ಕಾರದ ಬೆಂಬಲ ಬೆಲೆ ಇದೆ. ನಾವು ರೈತರು ಕೇಳ್ತಿರೋದ್ರೆ ಎಂಟರಿಂದ ಹತ್ತು ಸಾವಿರ ರೂಪಾಯಿ ಕೊಡಿ, ತುಂಬಾ ಕಷ್ಟ ಇದೆ ರಾಗಿ ಬೆಳೆಯಕ್ಕೆ. ಆ ತೊಂದ್ರೆ ಬೆಳೆ ಬೆಳೀತಾರೆ, ರಾಗಿ ಬೆಳೀತಾರೆ ಗೊತ್ತು, ಅದ್ರಲ್ಲೂ ಇನ್ನೇನು ಒಡೆ ಒಂದೇ ಟೈಮ್ ಈಗಲೇ ಎಲ್ಲ ನಡಬಾಗೋಗವೆ ಸದ್ಯಕ್ಕೆ ಮಾಡೋದು ಚೇತರಿಸ್ಕೊಂಡಿವಿ. ಈಗ ಇದು ಬೆಂಬಲ ಬೆಲೆನ ಘೋಷಣೆ ಮಾಡ್ಲಿ ಅಂತ ಸರ್ಕಾರಕ್ಕೆ ಮನವಿ ಮಾಡಬೇಕು, ಶಾಸಕರು ಮನವಿ ಮಾಡ್ಕೊತಾ ಇದ್ದೀನಿ. ಇಷ್ಟು ಈ ಕಾರ್ಯಕ್ರಮ ಏನಾದ್ರು ತಹಶೀಲ್ದಾರ್ ನಾನು ಎಚ್ಚರಿಸ್ಕೊಡ್ತಾ ಇದ್ದೀನಿ. ಇಷ್ಟು ಕಾರ್ಯಕ್ರಮ ನಾವು ಹೇಳಿದ ಸಮಸ್ಯೆಗಳು ಇಷ್ಟುವೆ, ಸುಮಾರು ಸಮಸ್ಯೆಗಳು ಹೇಳಿದ್ದೀನಿ. ಇದು ವಿಚಾರವಾಗಿ ತಹಶೀಲ್ದಾರ್ ಏನಾದ್ರು ಹದಿನೈದು ದಿವಸ ಟೈಮ್ ಕೊಡ್ತಾ ಇದ್ದೀನಿ. ಹದಿನೆಂಟನೇ ತಾರೀಕು ಹಬ್ಬಗಳು ಹಬ್ಬಗಳು ಬಿಟ್ಟು ಐದ ಪೂಜೆ ಬಿಟ್ಟು ಮುಂದಕ್ಕೆ ಹದಿನೆಂಟನೇ ತಾರೀಕು ಸೋಮೇಶ್ವರ ಗುಡಿಲಿ ರಸ್ತೆ ತಡೆ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀನಿ. ಏನಾಗುತ್ತೇನಪ್ಪ? ಪೊಲೀಸ್ ಇಲಾಖೆಗೂ ಮನವಿ ಮಾಡ್ಕೊತಾ ಇದ್ದೀನಿ. ಕಡೆ ಕಡೆ ಕಳೆದ ಬಾರಿ ನೀವು ನಿಮ್ ಕರ್ತವ್ಯ ನೀವು ಮಾಡ್ತೀರಿ, ನಮ್ಮನ್ನೆಲ್ಲ ಎಳೆದು ಬಿಟ್ರಿ, ತಹಶೀಲ್ದಾರ್ ನಿಲ್ಸಿ ಎಳೆದು ಬಿಟ್ರಿ, ಎಲ್ಸಿ ತಗೊಂಡೋಗಿ ತಗೊಂಡೋಗಿ ಅಂತ. ನಿಮ್ಗೆ ಏನಾದ್ರು ತಹಶೀಲ್ದಾರ್ ಅವ್ರಿಗೆ ನೈತಿಕತೆ ಏನಾದ್ರು ಇದ್ರೆ, ರೈತರು ಸಮಸ್ಯೆ ಬಗೆಹರಿಸಬೇಕು ಅನ್ನೋದ್ರ ನಿಮ್ಮಲ್ಲಿ ಇದ್ರೆ ಕೂಡ್ಲೆ ಸಭೆ ಕರೆದು ಅವ್ರ ಅಧಿಕಾರಿಗಳನ್ನ ಕರೆದು ರೈತರ ಸಮಸ್ಯೆಯನ್ನು ಬಗೆಹರಿಸ್ತೀರಿ. ಇಲ್ಲ ರೈತರು ಹೋರಾಟನೇ ಮಾಡ್ಬೇಕು ಅಂತ ನಿಮ್ಮ ಮೈಂಡ್ ಅಲ್ಲಿ ಇದ್ರೆ ನೀವು ಅರೆಸ್ಟ್ ಮಾಡಿಸಿ ಜೈಲಿಗೆ ಹಾಕ್ಸಿ ಸಂತೋಷ ಹೋಗ್ಸಿದ್ದೆ ಇದ್ದೀನಿ. ನಾವು ಇಷ್ಟು ವಿಚಾರವಾಗಿ ಇವತ್ತು ನಾನು ನಿಮ್ ಪತ್ರಿಕಾ ಪತ್ರಿಕಾ ಮಾಧ್ಯಮದಲ್ಲಿ ಕರೆದು ಒಂದು ಹದಿನೆಂಟನೇ ತಾರೀಕು ಶುಕ್ರವಾರ ಬೀಳುತ್ತೆ. ಹದಿನೆಂಟನೇ ತಾರೀಕು ಶುಕ್ರವಾರ ದಿನ ಸೋಮೇಶ್ವರ ಗುಡಿ ಸರ್ಕಲ್ ನಲ್ಲಿ ಬಡಾವಣೆಯಲ್ಲಿ ರಸ್ತೆ ತಡೆ ಮಾಡಕ್ಕೆ ರೈತ ಸಂಘ ತೀರ್ಮಾನಿಸಿದೆ. ಅಷ್ಟರೊಳಗಡೆ ಕರೆದು ಸಮಸ್ಯೆ ಬಗೆಹರಿಸ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಶಾಸಕ ಮಾನ್ಯ ಶಾಸಕರು ಕೇಳ್ಕೊತಾ ಇದ್ದೇನೆ ಕೇಳ್ಕೊತಾ ಇದ್ದೇನು ಅಂದ್ರೆ, ದಯವಿಟ್ಟು ಜಾರ್ಜ್ ಜಾರ್ಜ್ ಅವ್ರ ಹತ್ರ ಒಂದು ನಿಯೋಗ ಕರ್ಕೊಂಡೋಗಿ ತಾಲೂಕಿನ ರೈತರುಗಳನ್ನ ನಮ್ ಬರಬೇಕಾದಂತ ಅವ್ರು ಕೊಡ್ತಾರ ಕೊಡ್ತಾರ ಬೇಡ, ನಾವು ಮನವಿ ಮಾಡ್ತೀವಿ, ಖಾಲಿ ಬೀಳ್ತೀವಿ, ಏನ್ ಮಾಡ್ತೀವಿ, ಸಮಸ್ಯೆ ಬಗೆಹರಿಸ್ಬೇಕು ಅಂತ ಕೇಳ್ಕೊತಾ ಇದ್ದೀನಿ. ಶಾಸಕ ಮಾನ್ಯ ಶಾಸಕರು ಕೇಳ್ಕೊತಾ ಇದ್ದೇನೆ ಕೇಳ್ಕೊತಾ ಇದ್ದೇನು ಅಂದ್ರೆ, ದಯವಿಟ್ಟು ಜಾರ್ಜ್ ಜಾರ್ಜ್ ಅವ್ರ ಹತ್ರ ಒಂದು ನಿಯೋಗ ಕರ್ಕೊಂಡೋಗಿ ತಾಲೂಕಿನ ರೈತರುಗಳನ್ನ ನಮ್ ಬರಬೇಕಾದಂತ ಅವ್ರು ಕೊಡ್ತಾರ ಕೊಡ್ತಾರ ಬೇಡ, ನಾವು ಮನವಿ ಮಾಡ್ತೀವಿ, ಖಾಲಿ ಬೀಳ್ತೀವೋ ಏನ್ ಮಾಡ್ತೀವೋ. ಯಾಕೆಂದ್ರೆ ನಲ್ವತ್ತು ವರ್ಷದಿಂದ ಒಂದ್ ಕುಂಟೆ ಇಪ್ಪತ್ತು ಲಕ್ಷ ಹದಿನೈದು ಇಪ್ಪತ್ತು ಲಕ್ಷ ಹೋಗೋ ಜಮೀನು ಸುಮಾರು ಒಬ್ಬ ರೈತ ಅರ್ಧ ಎಕರೆ ಇಷ್ಟು ಹೋಗದೆ ಪ್ರಯೋಜನ ಏನು ಅಂತವ್ರು. ಮಕ್ಕಳು ಮದುವೆ ಮಾಡೋ ಸಾಲ ಸಾಲ ಮಾಡಿ ಬ್ಯಾಂಕಿಗೆ ಸಾಲ ಕಟ್ತಾರೆ. ತಮ್ಮ ಜಮೀನು ಸರ್ಕಾರದಿಂದ ಹೋಗೋದು ನಮ್ಮ ಜಮೀನು ಹೋಗ್ಬೇಕಾದ್ರೆ ಅವ್ನು ಎಷ್ಟು ಕಷ್ಟ ಬೀಳ್ತಿದ್ರೆ ಇದು ಯಾಕೆ ಇದನ್ನ ನಿಯಮ ನಿಮ್ಗೆ ಒಳ್ಳೇದು. ಶಾಸಕರು ಕೊಡ್ಸ್ಲಿ, ನಾವು ಶಾಸಕರು ಸನ್ಮಾನ ಮಾಡ್ತೀವಿ, ಕೆಲಸ ಹಿಂದೆ ಕೆಲಸ ಮಾಡ್ಕೊಡ್ಲಿ ನಮ್ಗೆ. ಇವ್ರು ನಿಂದ ಮುಂದೆ ನಿಂತು ಸರ್ಕಾರ ಐತೆ, ನಮ್ಮ ಮಾಗಡಿ ತಾಲೂಕಿನ ಜನತೆ ಹಿಂಗೈತೆ, ಅವ್ರಿಗೆ ಅನ್ಯಾಯ ಆಗೈತೆ, ಈ ತರ ಸರ್ಕಾರ ಸ್ವಲ್ಪ ಏನು ಪರಿಹಾರ ಕೊಡಿಸಿ ಅವ್ರಿಗೆ. ದೊಡ್ಡ ಜಾಗ ಕೊಟ್ಟಿಲ್ವ ನಾವು?
ದಯವಿಟ್ಟು ಈ ಕೆಲಸನ ಶಾಸಕರು ಮಾಡ್ತಾರೆ. ನಾಲ್ಕರಿಂದ ಐದು ಬಾರಿ ಶಾಸಕರಾಗಿದ್ದೀರಿ, ನಿಮ್ಗೆ ಆ ಚಾತುರ್ಯತೆ ಇದೆ, ನೀವು ಕೆಲಸ ಮಾಡ್ತಿದ್ರಿ, ನಿಮ್ ರೈತರಿಗೆ ಕಾಳಜಿ ಇದೆ ಅಂತ ನಮ್ ಭಾವಿಸಿ ನೀವು ಕರ್ಕೊಂಡು ಹೋಗ್ತೀರ ಅಂತ ನಾನು ಅನ್ಕೋತೀನಿ ವಿಚಾರಗಳು. ನಾವು ಐದು ಹತ್ತು ಜನ ಬರ್ತೀವಿ, ಹದಿನೈದು ಜನ ರೈತರು ಬರ್ತೀವಿ, ಐವತ್ತು ಜನ ಬರ್ತೀವೋ, ನಾವೇ ಬಸ್ ಮಾಡ್ಕೊಂಡ್ ಬರ್ತೀವಿ. ಡೇಟ್ ಕೊಟ್ಟು ನಮ್ ವಿಧಾನಸೌಧದಲ್ಲಿ ಕರ್ಕೊಂಡು ಹೋಗಿ ಒಂದು ಜಾರ್ಜ್ ಅವ್ರನ್ನ ಭೇಟಿ ಮಾಡ್ತೀನಿ, ಈ ಸಮಸ್ಯೆ ಹಿಂಗಿದೆ ತಿಳಿಸ್ಕೊಡಿ ಅಂತ ಹೇಳಿದ್ರೆ ತುಂಬಾ ಸಂತೋಷ ಆಗ್ಲಿ. ರಂಗಸ್ವಾಮಿ ಅವ್ರು ಒಳ್ಳೇದ್ ಮಾಡ್ಲಿ, ನಾವು ಒಂದು ಸನ್ಮಾನ ಮಾಡ್ತೀವಿ ತಾಲೂಕು. ಇಷ್ಟಿದೆ.
ಹೈ ಟೆನ್ಷನ್ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಸಾಕಷ್ಟು ಸರಿ ಹೋರಾಟ ಮಾಡಿದ್ರು, ಯಾಕೆ ಸ್ಪಂದ, ಯಾಕೆ ಸಮಸ್ಯೆ ಬಗೆಹರಿತಲ್ಲ?
ಯಾರು ತಗೊಂಡಿದ್ದಾರೆ ಕೈಗೆ ಸಮಸ್ಯೆ? ಲೋಕೇಶ್ ಹೋರಾಟ ಮಾಡಿದ್ರಷ್ಟೇ, ಜನಪ್ರಿಯ ತಗೋಬೇಕು. ಏನ್ ಅದು ಹೇಳಿದ್ರಲ್ಲ ಮೊನ್ನೆ ಶಾಸಕರು ಕರ್ಕೊಂಡೋಗ್ಲಿ. ಈಗ ತಹಶೀಲ್ದಾರ್ ಯಾರು ಸರ್? ತಹಶೀಲ್ದಾರ್ರು ಒಬ್ರಿಗೆ ನಾವು ಬೇಕು ತಹಶೀಲ್ದಾರ್ ಸರ್. ಮೂರ್ ಜನ ಬಂದ್ರು, ಕಣ್ಣು ಕಣ್ಣು ಮೂರ್ ಜನ ಮಾಯ ಆಗೋದು ಹಂಗೆ. ಆ ತಹಶೀಲ್ದಾರ್ ಕೊಟ್ಟಿದ್ದಾಯ್ತು, ಈ ತಹಶೀಲ್ದಾರ್ ಕೊಟ್ಟಿದ್ದಾಯ್ತು. ಇಂಜಿನಿಯರ್ ಪಾಪ ಫಸ್ಟ್ನೇರ್ ಅವ್ರೆ ಅವ್ರು ಕರ್ಸಿದ್ರು, ಅವ್ರು ಮರ್ತ್ಬಿಟ್ಟಿದ್ದೀನಿ, ಅವ್ರು ಕರ್ಸಿದ್ರು. ಎರಡನೇ ಕರ್ಸೋಷ್ಟು ಬರಲೇ ಇಲ್ಲ ಅವರು. ಒಳಗ್ ಬಿಡಲ್ಲ ಸರ್, ಅಲ್ಲಿ ಒಳಗಡೆ ಗೇಟ್ ಒಳಗಡೆ ಬಿಡೋದ ಬಾಳ ಅವಮಾನ ಆಯ್ತು ಸರ್. ನಾವ್ ಏನ್ ಬಂದ್ವಿ ಅಲ್ಲಿಂದ ಇಲ್ಲಿಂದ ನಾವು ಅಲ್ಲಿಗೆ ಹೋಯ್ತೀವಿ, ನಮ್ಮ ಗೇಟ್ ಒಳಗಡೆ ಬಿಡೋದು, ಪಾಸ್ ತಗೊಂಡು ಒಳಗಡೆ ಬನ್ನಿ, ನಿಮ್ಗೆ ಯಾರು ಒಳಗಡೆ ಪರಿಚಯ ಇದ್ದಾರೆ ಅವ್ರ ಹತ್ರ ಪಾಸ್ ತಗೊಂಬನ್ನಿ ಅಂತಾರೆ. ನಾನು ನಮ್ಮನೆ ಮಾಡ್ತಾ ಇದ್ವಿ, ಇಡೀ ರೈತ ತಾಲೂಕು ರೈತ ವಿಚಾರ ಮಾಡಿದ್ದೀವಿ.
ಮೊನ್ನೆ ನಿಮ್ಮ ತೋಟಕ್ಕೆ ಬಂದಾಗ ಮಾಹಿತಿ ಇರ್ಲಿಲ್ವಾ?
ಇಲ್ಲ, ಮಾಹಿತಿ ಇಲ್ಲ ನಮ್ಗೆ, ಅವ್ರು ಹೇಳ್ದೆ ಕೇಳದೆ ಬಂದಿರೋದು ಅವ್ರು. ಏನ್ ಸರ್ ಏನ್ ಮಾಡ್ತಾರೆ ಗೊತ್ತಾ ಸರ್? ಬನ್ನಿ ಸರ್, ನಮ್ಮ ಹತ್ತು ತೆಂಗಿನ ಮರ ಹೋಗ ಸರ್, ನಮ್ದು ಒಂದೇ ಅಲ್ಲ, ಅವ್ರು ಹೇಗ್ ಲೈನಲ್ಲೆಲ್ಲ ಗರಿ ಗರಿ ಕತ್ತರಿಸಿ ಎಲ್ಲ ಪೂರ ಒಣಗೋಯ್ತಾರೆ, ಗರಿ ಕತ್ತರಿಸಿ ಹೋಯ್ತಾರೆ.
ಲೈನ್ ಹುಡುಗ ಮರ ಹೋಯ್ತು.
ಎರಡು ಸೈಡಲ್ಲೂ ಹೋಗ್ಬೋದು ಸರ್, ಎರಡು ಸೈಡಲ್ಲೂ ತೆಂಗಿನ ಮರ, ಮಾವಿನ ಮರ.
ಕೊಡಿ ಇಷ್ಟ ಐತೆ. ಬಾವಿ ಮರ ತೆಂಗಿನ ಮರ ಕಡಿಯ, ಬಾವಿ ಮರ ತೆಂಗಿನ ಮರ ಕಡಿಯಕ್ಕೆ ಬಂದಿದ್ದವರು. ನಾನ್ ಬೇಡ ಅಂದ್ರೆ ವಾಪಸ್ ಹೋಗಿದ್ದೀನಿ ವಿಚಾರ.